ನೋಡು, ಇದೊಂದಿಷ್ಟು ಮಾಡು, ತಿಳ್ಕೋ ಇದನ್ನು. ದೇವರು ಅಥವಾ ಸತ್ಯವಸ್ತು ಆತ್ಮವಸ್ತು ದೂರ ಅದ, ಬಹಳ ದೂರ, ನಿಲ್ಕೋದೇ ಇಲ್ಲ. ದೇವರು ನಿಲ್ಕೋದೇ ಇಲ್ಲ. ಆ ಬಳಿಕ ಎರಡನೇ ಮಾತು ಹೇಳ್ದ, ದೇವರು ಬಹಳ ಸಮೀಪ. ಎರಡು, ತದ್ದೂರೇ ತದ್ವಂತಿಕೆ, ಬಹಳ ದೂರದನ ದೇವರು, ಕಣ್ಣಿನ ಆಚೆ, ಮನಸ್ಸಿನ ಆಚೆ, ಎಲ್ಲದರ ಆಚೆ, ಅಷ್ಟು ದೂರ ನಿಲ್ಕೋದಿಲ್ಲ. ಎರಡನೇ ಮಾತು ತತ್ಕ್ಷಣ ಹೇಳಿದ, ಅದರಷ್ಟು ಸಮೀಪನೇ ಯಾವುದೂ ಇಲ್ಲ. ವಿಚಿತ್ರ ಅನ್ನಿಸೋದಿಲ್ಲ ಮಾತು. ಒಂದು ಸಲ ಹೇಳ್ತಾನೆ ಬಹಳ ದೂರ, ಇನ್ನೊಂದು ಸಲ ಹೇಳ್ತಾನೆ ಬಹಳ ಸಮೀಪ. ಆವಾಗ ಶಿಷ್ಯರಿಗೆ ಸಮಸ್ಯೆ ಆಯಿತು, ಏನು ಗುರುಗಳೇ ಎರಡರಾಗ ಒಂದು ಹೇಳಿ, ದೂರದಾನೋ ಸಮೀಪದಾನೋ? ಆವಾಗ ಗುರು ಹೇಳ್ತಾನೆ, ತಿಳಿದ್ರೆ ಸಮೀಪ, ತಿಳಿದಿದ್ರೆ ಬಹಳ ದೂರ ಅಷ್ಟೆ. ನಾವು ಕಣ್ಣು ಮುಚ್ಚಿದ್ರೆ ಸೂರ್ಯ ಬಹಳ ದೂರ, ಕಣ್ಣು ತೆರೆದ್ರೆ ಎದುರಿಗೆ ಬೆಳಕ. ಎಷ್ಟು ಮಜಾ ಅದ ಮಾತು. ಕಣ್ಣು ಮುಚ್ಚಿದರೆ ಕಾಣೋದೇ ಇಲ್ಲ ಸೂರ್ಯ, ಸೂರ್ಯ ಇಲ್ಲೇ ಇಲ್ಲ, ಬಹಳ ದೂರ, ಬಹಳ ದೂರ, ಬಹಳ ದೂರ, ಕಾಣೋದೇ ಇಲ್ಲ, ಕಾಣದಷ್ಟು ದೂರ. ಕಣ್ಣು ತೆರೆದು ಬಿಟ್ಟರೆ ಅದರಷ್ಟು ಸಮೀಪ ಯಾವುದು? ಹಾಗೆ ನಮ್ಮ ಮನಸ್ಸು ಸ್ವಲ್ಪ ಹದ ಆಯಿತು ಅಂದರೆ ಬಹಳ ಸಮೀಪ. ಮನಸ್ಸು ಹದ ಆಗದೆ ಇದ್ದರೆ, ಮನಸ್ಸಿನಾಗ ಕತ್ತಲೆ ತುಂಬಿತು ಅಂದರೆ ದೇವ ಬಹಳ ದೂರ, ಬಹಳ ದೂರ. ದೂರಾತ್ ಸುದೂರೇ. ತಿಳಿಬೇಕಲ್ಲ. ಒಬ್ಬ ಹೀಗ ಹೊರಟಿದ್ದ, ಏನು ಮಾಡ್ಲಿಕ್ಕೆ ಹೊರಟಿದ್ದ ಅಂದರೆ ಪೂರ್ವವನ್ನು ಕಾಣಬೇಕು ಅಂತ ಹೊರಟ. ಪೂರ್ವ ಎಲ್ಲೆದ ಪೂರ್ವ ಅದನ್ನು ನೋಡಬೇಕು, ಪೂರ್ವಕ್ಕೆ ಹೋಗಬೇಕು, ಪೂರ್ವ ಎಲ್ಲಿ ಶುರು ಆಗ್ತದ ಅಲ್ಲೇ ನೋಡಬೇಕು ಅಂತ ಹೊರಟ. ಇಲ್ಲಿ ನಿಂತ ಪೂರ್ವ ಅಲ್ಲಿ ಕಾಣಿಸ್ತಿತ್ತು, ಎದುರಿಗೆ ಕಾಣಿಸ್ತಿತ್ತು. ಹೋದ, ಅಲ್ಲಿ ಹೋಗಿ ನಿಂತು ನೋಡ್ತಾನೆ, ಅದು ಮತ್ತೆ ಎದುರಿಗೆ ಕಾಣಿಸ್ತಿತ್ತು. ಇವ ಹೋದ ಅಂದ್ರೆ ಅದು ಮುಂದೆ ಹೋಗ್ತಿತ್ತು. ಪೂರ್ವ ಹಿಂಗೆ ಹುಡುಕ್ಯಾಡ್ಕೋತ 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 ಹೋದ. ಐವತ್ತು ವರ್ಷ ಹುಡುಕ್ಯಾಡಿದ, ಇನ್ನ ತಿರ್ಗಾಕೆ ಹತ್ತಿದ್ದ. ಪೂರ್ವ ಎಲ್ಲದೆ?
ಅವಾಗ ಒಬ್ಬ ಸಂತ ಭೇಟಿಯಾದ, ಏನೋ ನಾ ನೋಡೇ ನೋಡ್ತೀನಿ, ಹಿಂಗ ತಿರುಗಾಡ್ತಾನೆ ಅದೀಯಲ್ಲ, ಹಿಂಗ ಹೋಗ್ತಾ ಇದೀಯ ಅಂತ. ಅವಾಗ ಅವ ಹೇಳ್ದ, ಐವತ್ತು ವರ್ಷ ಆಯಿತು ನಾನು ಹುಡುಕ್ಯಾಡಕತ್ತೀನಿ, ಏನು ಅಂದ, ಈ ಪೂರ್ವವನ್ನು ನೋಡಿಬಿಡಬೇಕು ಅಂತ ಹುಡುಕ್ಯಾಡ್ತಾ ಇದ್ದೇನೆ, ಅಲ್ಲಿ ಹೋಗಬೇಕಂತ ಪ್ರಯತ್ನ ಮಾಡ್ತೇನೆ. ಅವ ಹೇಳ್ದ, ಇನ್ನ ಐವತ್ತು ವರ್ಷ ಮಾಡು, ನಿನಗೇನು ಸಿಗುವುದಿಲ್ಲ, ದೂರದ ಅದು, ಪೂರ್ವ ಬಹಳ ದೂರ, ನಿನಗೆ ಎಂದೂ ಸಿಗೋದಿಲ್ಲ, ಅಷ್ಟು ದೂರ. ಸಾಯೋತಕ ತಿರುಗದರೆ ಏನಾಯಿತು, ಪೂರ್ವ ನಿನಗೆ ಕಾಣಿಸೋದಿಲ್ಲ, ಸಿಗೋದಿಲ್ಲ. ಮತ್ತೆ ಹೇಗೆ ಅಂದವ, ಯಾಕೆ ಅಂದ, ಯಾಕಂದ್ರೆ ಯಾವುದು ಪೂರ್ವ ಅಂತ ನಿನಗೆ ಗೊತ್ತೇ ಇಲ್ಲ, ಮತ್ತೆ ಹೆಂಗೆ ಸಿಗ್ತದೆ ಹೇಳು. ಯಾವುದು ಪೂರ್ವ ಅಂದ, ನೀ ಎಲ್ಲಿ ನಿಂತಿಯಲ್ಲ ಅದೇ ಪೂರ್ವ. ಇಲ್ಲಿ ನಿಲ್ಲು, ಸ್ವಲ್ಪ ಈ ಕಡೆ ಹೋಗು, ಇದು ಪೂರ್ವ ಆಗ್ತದೆ. ನೀ ಎಲ್ಲಿ ನಿಲ್ತಿ ಅದರ ಈಚೆ ಕಡೆ ಪಶ್ಚಿಮಕ್ಕೆ ಒಬ್ಬ ನಿಂತ ಅಂದ್ರೆ ನಿಂದ ಪೂರ್ವ, ನೀ ಪೂರ್ವದಾಗ ನಿಂತಿರೋದು ಅನ್ನೋದು ಗೊತ್ತನೇ ಇರದೇ ಇದ್ರೆ ನೀ ಕಂಡಿಡ್ಯಾಮ ಹೆಂಗೆ, ಮುಟ್ಟಾಮ ಹೆಂಗೆ, ಹೇಗೆ ಮುಟ್ಟ? ಹಂಗೆ ದೇವ್ರಂದ್ರೆ ಗೊತ್ತು ಮಾಡ್ಕೋಬೇಕು, ಹುಡುಕ್ಯಾಡೋದಲ್ಲ. ಎಲ್ಲಿ ದೇವ್ರು ನೋಡ್ಬೇಕಂತ ಹೊರಟ ಅಂದ್ರೆ ಅದು ಮುಂದೆ ಹೋಗಿರ್ತದ, ಅದು ಪೂರ್ವ ಇದ್ದಂಗೆ ಅದು ಮುಂದಿರ್ತದ. ನಿಂತ್ರ ಅಲ್ಲೇ ಇರ್ತದೆ, ಹೋದ್ರೆ ಮುಂದೆ ಹೋಗ್ತದದು. ಪೂರ್ವ ಹಿಂಗ ದೇವರು ನಿನಗೆ ಎಂದೂ ಕಾಣೋದಿಲ್ಲೋ, ದೂರ ದೂರ ಸೂ ದೂರ. ಮತ್ತು ತಿಳಿತೋ ನೀ ಇದ್ದದ್ದ ಪೂರ್ವ, ನೀ ಇರೋದೇ ದೇವರು ಅಷ್ಟು. ಎಷ್ಟು ಚಂದ ಮಾತು ಹೇಳ್ತು. ಒಮ್ಮೆ ಉದ್ಧವ ಅಂತಿದ್ದ ಕೃಷ್ಣನ, ಕೃಷ್ಣಗೆ ಬಹಳ ಆತ್ಮೀಯ ಉದ್ಧವ, ಅವನ ಸೇವಕ. ಕೃಷ್ಣನ ಮೇಲೆ ಬಹಳ ಪ್ರೇಮ, ಅಪಾರ ಪ್ರೇಮ ಉದ್ಧವನಿಗೆ. ದ್ವಾರಕೆಯಿಂದ ಆ ಉದ್ಧವ ಇಲ್ಲಿಗೆ ಮಧುರೆಗೆ ಹೊರಟ. ಕೃಷ್ಣನಿಗೆ ಭೇಟಿಯಾಗಿ ನಿನ್ನನ್ನು ಪ್ರೀತಿಸ್ತಾರಂತ ಅಲ್ಲಿ ಮಧುರೆಯೊಳಗೆ, ಮಥುರಾದಾಗ ನಿನ್ನನ್ನು ಪ್ರೀತಿಸುವ ಜನ ಬಹಳ ಅಲ್ಲೇ, ಅಲ್ಲೆಲ್ಲ ಗೋಪಿಯರೆಲ್ಲ ನಿನ್ನನ್ನು ಬಹಳ ಪ್ರೀತಿಸ್ತಾರ ಅಂತ ಕೇಳಿದೇನಿ, ಬಹಳ ದೊಡ್ಡ ಭಕ್ತಿವಂತರಂತ ಕೇಳಿದೇನಿ, ಅದಕ್ಕೆ ಅವ್ರನ್ನ ಒಂದು ಸಲ ಮಾತಾಡಿಸಿ ಬರಬೇಕು ಅಂತ ಹೋಗ್ತೇನೆ ಅಂದ ಉದ್ಧವ. ಅವನ ತಲೆಯಾಗ ಏನು ಅಂದ್ರೆ, ನನ್ನಂಗ ಭಕ್ತಿ ಅವನು ಮಾಡೋದಿಲ್ಲ, ನಾನೇ ಶ್ರೇಷ್ಠ ಭಕ್ತ ಅಂತ ಹೊರಟಿತ್ತು ತಲೆಯಾಗ. ಕೃಷ್ಣನನ್ನ ನಿಜವಾದ ಪ್ರೀತಿಸುವವ ನಾನೇ.
ಅದಕ್ಕೆ ನೋಡಬೇಕು ಅವ್ರದ್ದು ಪ್ರೇಮ ಹೆಂಗದ, ಅವ್ರ ಭಕ್ತಿ ಹೆಂಗದ ನೋಡಬೇಕು ಅಂತ ಅವನಿಗೆ ಒಂದು ಮನಸ್ಸು, ಅದರಾಗ ಒಂದು ಸಿದ್ಧ ಮಾಡಬೇಕು, ಅವರಿಗಿಂತ ನಾನು ಶ್ರೇಷ್ಠ ಭಕ್ತ ಅಂತ ಹೇಳಬೇಕು. ಅವಾಗ ಕೃಷ್ಣ ಹೇಳ್ದ, ಹೋಗ್ತಿ ಹೋಗು, ಅವರಿಗೆ ಭೇಟಿಯಾಗು, ಕೃಷ್ಣ ನಿನ್ ನಿಮ್ಮನ್ನು ಕರೆ ಕಳಿಸಾನ, ನೀವು ಬನ್ನಿ ದ್ವಾರಕೆಗೆ ಅಂತ ಹೇಳು ಅಂದ. ಇವರು ಆದರೂ ಉದ್ಧವ ಹೋದ, ಮಧುರಾಕ್ ಮಥುರಾಕ್ ಹೋದ. ಅಲ್ಲೆಲ್ಲ ಸುಂದರವಾದಂಥ ನಗರದು ಪಟ್ಟಣ. ಅಲ್ಲೆಲ್ಲ ಗೋ ಗೋ ಹಾಂ ಹಾಂ ಗೋಪ ಗೋಪಿಯರು, ಅಲ್ಲೆಲ್ಲ ಗೋಪಿಯರು. ಅವರು ಇವ ಉದ್ಧವ ಹೋದ ಕೂಡಲೇ ಉದ್ಧವನ ಸುತ್ತೆಲ್ಲ ಮುತ್ತಿದರು. ಹೇಳು ಕೃಷ್ಣ ಹೆಂಗದನ ಹೇಳು ಅಂತೂ ಎಲ್ಲರೂ ಮುತ್ತಿಕೊಂಡ್ರು. ಆವಾಗ ಇವ ಎಲ್ಲ ವರ್ಣ ಮಾಡಿ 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 ಹೇಳ್ದ. ಅವರು ಬಹಳ ಸಂತೋಷಪಟ್ಟರು. ಆ ಬಳಿಕ ಒಂದು ಮಾತು ಹೇಳ್ದ, ಕೃಷ್ಣ ನಿಮ್ಮನ್ನು ಅಲ್ಲಿಗೆ ದ್ವಾರಕೆಗೆ ಬರ್ಲಿಕ್ಕೆ ಹೇಳಿದಾನ ಅಂದ. ಆವಾಗ ಅವರು ಹೇಳ್ತಾರೆ, ಹುತ್ಸದಾನ ಕೃಷ್ಣ, ನಾವು ಎಲ್ಲದೇವೆ ಅಲ್ಲೇ ಕೃಷ್ಣ, ಕೃಷ್ಣ ಅಲ್ಲೆಲ್ಲ ಕೃಷ್ಣ ನಮ್ಮ ಎದ್ಯಾಗದಾನದ, ಬರೋದೆಲ್ಲೇ ಹೋಗೋದೆಲ್ಲ. ಕೃಷ್ಣ ದೂರ ಇದ್ರಲ್ಲ ಬರೋದು ಹೋಗೋದು. ಹೇಳಿ ಕೃಷ್ಣಗೆ ಅಲ್ಲಿ ಕೃಷ್ಣ ಇಲ್ಲ, ಕೃಷ್ಣನ ಛಾಯಾ ಅದ, ಖರೇ ಕೃಷ್ಣ ಇರೋದು ನಮ್ಮ ಎದ್ಯಾಗ ಅಂತೂ ಹೇಳು ಅಂದರು. ಹೆಂಗದೆ ಉದ್ಧವಗ ದೂರ, ಗೋಪಿಯರಿಗೆ ಭಾಳ ಸಮೀಪ. ಯಾಕೆ? ತಿಳಿದಾರ, ತಿಳಿದರ ಸಮೀಪ, ತಿಳಿದಿದ್ರೆ ಬಹಳ ದೂರ. ದೇವರು ಏನಂತ ಗೊತ್ತಾಯಿತು ಅಂದ್ರೆ ಅತ್ಯಂತ ಸಮೀಪ. ದೇವರು ಏನಂತ ಗೊತ್ತಾಗದೆ ಇದ್ರೆ ಅದರಷ್ಟು ದೂರ ಯಾವುದಲ್ಲ. ಯಾವುದು ಹೇಳಿ? ಎಲ್ಲಿ ದೇವರು? ಬಸವಣ್ಣ ಒಂದು ಮಾತು ಹೇಳ್ತಾನೆ, ಬಹಳ ಚಲೋ ಹೇಳ್ತಾನೆ. ಅವಿಮುಕ್ತ ಕ್ಷೇತ್ರ ಇದು ಕೈಲಾಸ. ಯಾವುದು? ಎಲ್ಲಿ ಭಕ್ತಿಯ ಜನ ವಾಸ ಮಾಡ್ತಾರೋ ಅಲ್ಲೇ ದೇವರು. ಎಲ್ಲಿ ಪ್ರೇಮ ತುಂಬಿಕೊಳ್ಳುತ್ತದೆ ಅಲ್ಲಿಯೇ ದೇವನು. ಎಲ್ಲಿ ಪ್ರೇಮ ಇಲ್ಲ ಅಲ್ಲಿ ದೇವನಿಲ್ಲ. ಎಷ್ಟು ಚಂದ ಮಾತುಗಳನ್ನು ಹೇಳ. ದೇವರು ಎಲ್ಲರೇ ಇರ್ತಾನಂತಲ್ಲ, ಅವ ಸಮೀಪ ಸಮೀಪ, ದೂರಲ್ಲ. ತಿಳಿದ್ರ ತಿಳಿದ್ರೆ ಅರ್ಥ ಆಗಬೇಕಲ್ಲ. ಈಗ ಒಂದು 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 ಏಡಿ ಅದ ಅಂತ ಇಟ್ಕೊಳ್ಳಿ, ಅಥವಾ ಒಂದು ಕಪ್ಪೆ ಅಂತಿರ್ತದೆ. ಒಂದು ಕೆರೆಯೊಳಗೆ ಕಪ್ಪಿ ವಾಸ ಮಾಡಿರ್ತದೆ. ಕೆರೆ ಅದು, ಅದರಾಗ ವಾಸ ಮಾಡಿರ್ತದೆ. ವಿಶಾಲವಾದ ಕೆರೆ, ಸರೋವರ ಅಂತ ಇಟ್ಕೊಳ್ಳಿ. ದಂಡೆಯೊಳಗೆ ಎಲ್ಲ ರಾಡಿ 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 ಇರ್ತದೆ, ನಿಮಗೆಲ್ಲ ಗೊತ್ತದ, ರಾಡಿ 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 ಇರ್ತದೆ. ಅದ್ರಾಗ ಹುಳಗಳೆಲ್ಲ ಆಗಿರ್ತಾವ. ಕಪ್ಪಿ ತನ್ನೆಲ್ಲ ಕುಟುಂಬದ ಮೆಂಬರನ್ನು ಕರ್ಕೊಂಡು ಅಲ್ಲಿ ತಿನ್ನಾಕ ಬರ್ತಿರ್ತದೆ, ಮೇಯಾಕ ಬರ್ತದೆ. ಅದಕ್ಕೆ ಬಹಳ ಉಮ್ಮೇದ. ತಾನು ತನ್ನ ಪತಿ, ಒಂದು ಹತ್ತಿಪ್ಪತ್ತು ಮಕ್ಕಳು ಎಲ್ಲ ಕಟ್ಕೊಂಡು ಅಲ್ಲಿಗೆ ಆರಾಮಾಗಿ ಬರ್ತದೆ, ಆರಾಮಾಗಿ ತಿಂತಿರ್ತದೆ. ಅದು ಸಾಯಂಕಾಲ ಎಲ್ಲ ಊಟ ಮುಗೀತು ಅಂದ್ರೆ ಮತ್ತು ವಿಶ್ರಾಂತಿಗಾಗಿ ಒಳಗೆ ಹೋಗಿ ಒಂದಲ್ಲೇ ಒಂದು ಬಳ್ಳಿ, ಆ ಬಳ್ಳಿಯ ಬುಡಕ್ಕೆ ಅದು ಮನಿ ಮಾಡಿರ್ತದೆ, ಅಲ್ಲಿ ಆರಾಮ್ ಮಲ್ಕೋತಾವೆಲ್ಲ. ಆ ಬಳ್ಳಿ ಎದರದ್ದು ಅಂದರೆ ಕಮಲದ್ದು. ಕಮಲದ ಬಳ್ಳಿಯ ಬುಡಕ್ಕೆ ಇವು ಮನಿ ಮಾಡಿರ್ತಾವೆ. ಯಾವುವು? ಕಪ್ಪಿಗಳು. ದೊಡ್ಡ ಕಪ್ಪಿ ಫ್ಯಾಮಿಲಿ ಅದು, ದೊಡ್ಡ ಫ್ಯಾಮಿಲಿ, ವೆರಿ ರಿಚ್ ಫ್ಯಾಮಿಲಿ. ಆವಾಗ ಒಂದು ದಿವಸ ಹಿಂಗೆ ಅದು ಬೆಳಿಗ್ಗೆ ಎದ್ದು ಕೂಡಲೇ ಈ ದಂಡಿಗೆ ಬರ್ತದೆ, ಸಾಯಂಕಾಲ ಅದು ಕೂಡಲೇ ಅಲ್ಲಿಗೆ ಹೋಗಿ ಮಲ್ಕೋತಿರ್ತದೆ. ಒಂದು ದಿವಸ ಹಿಂಗೆ ಎದ್ದು ಹಿಂಗೆ ಬಂದು ಮೈಯಾಕೆ ಹತ್ತಿರ್ತಾವ ಎಲ್ಲ ಕೂಡಿ, ಅಲ್ಲಿಗೆ ಒಂದು ಭೃಂಗ ಬರ್ತದೆ. ಭೃಂಗ ಅಂದರೆ ಗೊತ್ತದಲ್ಲ ನಿಮ್ಗೆ, ಭೃಂಗ ಬರ್ತದೆ. ಅದು ಭೃಂಗ ಬಹಳ ಅದ್ಭುತವಾದ ಭೃಂಗ. ಅದು ಹಾರಿ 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 ಬರ್ತದೆ. ಎದಕ್ಕೆ ಬರ್ತದೆ ಅಂದರೆ ಇಲ್ಲಿ ಹೂವು ಅರಳ್ತದಲ್ಲ, ಆ ಹೂವಿನ ವಾಸನ ತಗೊಳಕ್ಕೆ, ಅದರ ಮಕರಂದ ಕುಡಿಯಾಕ ಅಷ್ಟು ದೂರಿಂದ ಹಾರಿ ಬರ್ತಿರ್ತದೆ. ಇದು ಒಂದು ದಿವಸ ಕೇಳ್ತದೆ, ಯಾವುದು ಕಪ್ಪಿ, ಅದನ್ನು ನಿಲ್ಲಿಸಿ ಒಂದು ನಿಲ್ ನಿಲ್ಲು ಒಂದು ಕ್ಷಣ, ದಿನಾ ಬರ್ತೀಯಲ್ಲ ಎಲ್ಲಿಗೆ ಹೊಕ್ಕಿ ಕಡೆ ಅಂತ. ಆವಾಗ ಭೃಂಗ ಹೇಳ್ತು, ಇಲ್ಲೋ ಇಲ್ಲೇ ಒಂದು ದೊಡ್ಡ ಅದ್ಭುತವಾದ ಹೂವು ಎಷ್ಟು ಸುವಾಸದೆ, ನಾನಲ್ಲಿ ಹತ್ತು ಕಿಲೋಮೀಟರ್ ಆಚೆ ಕಡೆ ಇರ್ತೀನಿ, ಅಲ್ಲಿಗೆ ವಾಸನ ಬಡಿತದೆ, ಅಲ್ಲಿಂದ ನಾನು ಹಾರಿ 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 ಇಲ್ಲಿಗೆ ಬರ್ತೇನೆ. ಆವಾಗ ಕಪ್ಪು ಹೇಳ್ತು, ಎಲ್ಲದ ಅದು ಹೂವು ಅಂತು. ಅಲ್ಲೇ ಕೆಳಗದ.
ಅಲ್ಲೇ ಕೆಳಗದ ಹೂ ಗೊತ್ತೇ ಇಲ್ಲ. ಅವಾಗ ಭೃಂಗ ಹೇಳ್ತೋ, ಅದು ಬಹಳ ದೂರ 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 ದೂರದ, ನಿನಗೆ ನನಗೆ ಬಹಳ ಸಮೀಪ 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 ಸಮೀಪದ. ನಾನು ಹತ್ತು ಕಿಲೋಮೀಟರ್ ಆದರೂ ಇಲ್ಲೇ, ನೀನಾದರೂ ಬುಡಕ್ಕಾದರೂ ಇಲ್ಲಿಲ್ಲ ಅಷ್ಟೆ. ಯಾಕೆ? ನಿನ್ನ ತಲೆಯಾಗಿರೋದು ಹುಳ, ನನ್ನ ತಲೆಯಾಗಿರೋದು ಹೂವ. Your mind is filled with worms and my mind is filled with flowers. Your mind is filled with worms, my mind is filled with flowers. ಅದಕ್ಕೆ ಸಮೀಪ ದೂರ ಸಮೀಪ. ಕಪ್ಪು ಹೇಳ್ತು, ಸುಳ್ಳು ಹೇಳ್ತೀಯೋ, ನಾ ಇಲ್ಲೇ ಅದೀನಿ, ಇಲ್ಲೇ ಅಲ್ಲೇ ಇರೋದು. ಅವಾಗ ಅದು ಅಂತೂ ಭೃಂಗನಿ ಅಲ್ಲೇ ಅದೇ, ಆದರೆ ಅಲ್ಲೇ ಅದೇ, ಆದರೆ ನಿನ್ನ ತಲೆಯಾಗ ಅದಿಲ್ಲ, ಹುಳ ಅದಾವಷ್ಟೆ, ಹುಳ ಅದ. ನೀನು ಎಷ್ಟು ದಿವಸ ಆದರೂ ಸಹಿತ ಕಮಲದ ವಾಸನೆ ತಗೊಳ್ಳಿಕ್ಕಾಗೋದಿಲ್ಲ, ಅದರ ಸೌಂದರ್ಯ ಅನುಭವಿಸಲಿಕ್ಕಾಗೋದಿಲ್ಲ. ಯಾಕೆ? ತಲೆ ಸ್ವಚ್ಛ ಆಗ್ಲಾರ್ದೆ ಕಾಣೋದು ಹೇಗ? If your mind is not emptied of all the worms, how can you experience the flower? ಹೇಳು, ಹೆಂಗೆ ಸಾಧ್ಯದ? ಮನಸ್ಸಿನಾಗೆಲ್ಲ ತುಂಬಿಕೊಂಡು ಬಳಿಕ ಅದು ಹೆಂಗೆ ಸಾಧ್ಯದ? ಕೈನೇ ಹೊಲಸಾದ ಬಳಿಕ ಕೈಲಿ ಏನು ತಿಂದ್ರೇನು ಎಲ್ಲ ಹೊಲಸ ಆಗ್ತದೆ ಅಷ್ಟೆ. ಕೈ ಹೊಲಸದವ, ದುರ್ಗಂಧ ಹಿಡ್ದದ. ಅವಾಗ ಈಗ ಬೊಗಸೆ ಒಳಗೆ ಹಿಂಗ ಒಬ್ಬ ಹಿಂಗ ಹೊರಟಿದ್ದ, ಕಥೆ ಇದು. ಒಬ್ಬ ಪ್ರವಾ ಪ್ರಯಾಣ ಮಾಡ್ಕೋತ ಹೊರಟಿದ್ದ, ಪ್ರವಾಸ ಮಾಡ್ಕೋತ ಹೊರಟಿದ್ದ. ಅವನಿಗೆ ಭಾರಿ ನೀರಡಿಕೆ ಆಯ್ತು. ಒಂದು ಕಡೆ ಝರಿಯಿಂದ ಹಿಂಗೆ ನೀರು ಬೀಳ್ತಿತ್ತು. ಝರಿ ಅದು ಭಾಳ ಸ್ವಚ್ಛ ನೀರಿನ ಝರಿ. ಅಲ್ಲೇ ಹಿಂಗೆ ಕೈ ಇಟ್ಟ, ಕುಡ್ಯಾಕ ಹೋದ, ದುರ್ಗಂಧನಿಸ್ತು. ಚೆಲ್ಲದ, ಮತ್ತೆ ಕೈಯಾಗ ತಗೊಂಡ, ಕುಡ್ಯಾಕ ಹೋದ, ಕೆಟ್ಟ ವಾಸನ ಬಂತು. ಏನು ಕೆಟ್ಟ ಹೊಲಸು ನೀರದಾವ ಅಂದ. ಆವಾಗ ಝರಿ ಹೇಳ್ತು, ಝರಿಗೇನಂತೀರಿ? ಸ್ಪ್ರಿಂಗ್, ಝರ. ಝರಿ ಹೇಳ್ತು, ಝರ ಹೇಳ್ತು, ನನ್ನ ನೀರು ಹೊಲಸಲ್ಲ, ನಿನ್ನ ಕೈ ಹೊಲಸದವ ಅಷ್ಟು.
ಎಷ್ಟು ಸಲ ತಗೊಂಡ್ರೇನು ನಿನ್ನ ಕೈನೇ ಹೊಲಸಾದ ಬಳಿಕ ನಾನು ಎಷ್ಟು ಛಲೋ ನೀರು ಕೈಗೆ ಹಾಕಿದರೆ ಏನು ನಿನಗೆ ಕಾಣೋದು ಹೊಲಸೇ ಕಾಣ್ತದ, ಹೊಲಸೇ ಕಾಣ್ತದೆ. ಕೈ ಸ್ವಚ್ಛ ಇರದೇ ಇದ್ರೆ ನೀರು ಹೆಂಗೆ ಸ್ವಚ್ಛ ಕಾಣ್ತಾವ, ಸುವಾಸನೆ ಹೆಂಗೆ? ಹಂಗೆ ಹಿಡಿಯುವ ಮನಸ್ಸೇ ಹೊಲಸಾದ ಬಳಿಕ ದೇವ್ರು ಹೆಂಗೆ ಕಾಣಿಸ್ತಾನ? ಕೈಯಾಗ ನೀರಿದ್ದರೂ ಕೈ ಹೊಲಸಾಯಿರ್, ಹಾಗೆ ದೇವರ ಅಲ್ಲೇ ಇದ್ದರೂ ಕಾಣಿಸೋದೇ ಇಲ್ಲ. ದೇವರು ಬಹಳ ದೂರ, ತದ್ದೂರೇ, ದೇವರು ಬಹಳ ದೂರ. ತುಕಾರಾಮಗ ದೂರ ಇರಲಿಲ್ಲ, ಅಲ್ಲೇ ಇತ್ತು. ತುಕಾರಾಮನ ಹೆಂಡತಿಗೆ ಬಹಳ ದೂರ ಇತ್ತು. ಎಷ್ಟು ಮಜಾ ಅದ ಅಷ್ಟ್ರಾಗ, ಎಷ್ಟು ವಿಚಿತ್ರ ಅದ. ಅಲ್ಲೇ ನಾವು ಅಲ್ಲೇ ಇರ್ತೇವೆ, ಅವರು ಅಲ್ಲೇ ಇರ್ತಾರೆ, ಒಬ್ಬರು ದೂರ ಒಬ್ಬರು ಸಮೀಪ. ಯಾಕೆ? ದೇವರ ದೂರ ಅಲ್ಲ, ದೇವರ ಸಮೀಪ ಅಲ್ಲ, ನಮ್ಮ ಮನಸ್ಸು ದೂರ ಮಾಡ್ತದ, ನಮ್ಮ ಮನಸ್ಸು ಸಮೀಪ ಮಾಡ್ತದೆ. ಹೌದಲ್ಲ ಹೇಳಿ? ಆಮಚೆ ಮನ ದೂರ करते, आमचे मन समीप करते. देव दूरही नाही, देव समीपही नाही, देव आहे तिथंच असतो. मन स्वच्छ झाले, मनामध्ये अंधकार, मनामधील अंधकार नष्ट झाला तर तिथंच भगवंताचा अनुभव येत असतो. मनच मलिन झाले तर येणार नाही, देव दूर आहे असं वाटायला लागते. ಹೌದಲ್ಲ ಹೇಳಿ? ಹಂಗಾಗ್ತದೆ. ಅದಕ್ಕಲ್ಲಿ ಹೇಳ್ತಾನೆ, ತದ್ದೂರೇ ತದ್ವಂತಿಕೆ. ಶಿಷ್ಯ ಮಕ್ಕಳಿಗೆ ಹೇಳ್ತಾನೆ, ನೋಡಿ ನಿಮ್ಮ ಮನಸ್ಸು ಸ್ವಚ್ಛ ಇಟ್ಕೊಳ್ಳಿ, ತಿಳ್ಕೊಳ್ಳಿ, ನಿಮ್ಮ ಸಮೀಪನೇ ದೇವರು. ತಿಳಿದಿದ್ದರೆ ಬಹಳ ದೂರ ದೂರ, ಇದು ದೇವನ ಸ್ವರೂಪ, ಇದನ್ನು ತಲೆಯೊಳಗೆ ಹಾಕ್ಕೊಂಡ್ರೆ ಇದ ಧ್ಯಾನ. ಇಲ್ಲೇ ನೋಡು ದೇವರು, ನೋಡದೇ ಇದ್ದರೆ ದೂರ ದೂರ. ಎಷ್ಟೋ ಸಲ ಆಗೋದಿಲ್ಲ. ಅಲ್ಲೇ ದೇವರಿರ್ತಾನೆ, ಅಲ್ಲೇ ನಾವು ಪೂಜೆ ಮಾಡ್ತಿರ್ತೇವೆ, ಆದರೆ ನಮಗೆ ದೇವರು ಕಾಣಿಸೋದಿಲ್ಲ, ಬರೇ ವೈಭವ ಕಾಣಿಸ್ತದೆ, ಮೂರ್ತಿಗಳು ಕಾಣಿಸ್ತಾವ. ಹೌದಲ್ಲ ಹೇಳಿ? ಒಬ್ಬ ಇದ್ದ, ಆತ ಒಂದು ದೊಡ್ಡ ಮಂದಿರ, ಬಹಳ ಸುಂದರವಾದ ಮಂದಿರ. ಆ ಮಂದಿರದಲ್ಲಿ ಒಂದು ಸುಂದರ ಮೂರ್ತಿ, ದೇವಮೂರ್ತಿ ಇತ್ತು. ಇವ ಪೂಜಾ ಮಾಡ್ತಾ ಇದ್ದ, ಬಹಳ ಬಹಳ ಒಳ್ಳೆಯ ಪೂಜಕ ಇದ್ದ, ಪೂಜಾ ಮಾಡ್ತಾ ಇದ್ದ. ಒಂದು ದಿವಸ ಒಬ್ಬ ಭಕ್ತ ಬಂದ. ಬಂದು ಒಂದು ಸುಂದರವಾದಂಥ ಬಂಗಾರದ ಆಭರಣವನ್ನು ತಂದು ದೇವನ ಮೂರ್ತಿಗೆ ಹಾಕಿದ.
ಹಾಕಿ ಹೊರಟು ಹೋದ. ಈತ ಇದ್ದಲ್ಲ ಪೂಜೆ ಮಾಡ್ತಾ ಇದ್ದಲ್ಲ ದಿನಾಲು. ಆತ ನೋಡ್ದ, ಏನು ಕಾಣ್ತು ಅಂದರೆ ಬಂಗಾರದ ಆಭರಣ ಕಾಣಕ್ಕೆ ಶುರುವಾಯಿತು. ಏನೂ ಕಾಣಲ್ದು, ಬರೇ ಬಂಗಾರದ ಆಭರಣ ಕಾಣಕ್ಕೆ ಶುರುವಾಯಿತು. ದೇವ್ರು ಹೋಯ್ತು, ಬಂಗಾರದ ಆಭರಣ ಕಾಣಕ್ಕೆ ಶುರುವಾಯಿತು. ಮನೆಗೆ ಹೋದ, ಮಲ್ಕೊಂಡ, ಕನಸಿನಾಗೆಲ್ಲ ದೇವರಲ್ಲ, ಬರೇ ಬಂಗಾರದ ಆಭರಣ ಶುರುವಾಯಿತು. ಆಭರಣ ದೇವ್ರನ್ನ ಮರೆ ಮಾಡಿಸ್ತೋ, ಬರೇ ಆಭರಣ ಕಾಣಕ್ಕೆ ಶುರುವಾಯಿತು. ಇದರ ಬೆಲೆ ಲಕ್ಷಾವಧಿ. ಇದನ್ನು ಒಂದು ಸಲ ಯಾಕೆ ಯಾರೂ ನೋಡೇ ಇಲ್ಲ, ಯಾರು ನೋಡಿಲ್ಲ, ಹಾಕಿದ್ದು ಅದನ್ನು ಯಾಕೆ ತಗೋಬಾರದು ಅಂತ ಅನಿಸ್ತು. ರಾತ್ರಿ ಹನ್ನೆರಡು ಗಂಟೆಗೆ ಹೋದ, ಅದನ್ನು ತಗೊಂಡ, ಊರು ಬಿಟ್ಟ ಊರು ಬಿಟ್ಟ. ಎಷ್ಟು ವರ್ಷ ಪೂಜಾ ಮಾಡ್ತೇನೆ, ಬರೇ ನಾವು ಭಿಕ್ಷುಕರಂತೆ ಬದುಕೋದಾಗ್ಯದ, ಈಗೇನು ಮಸ್ತ್ ಸಿಕ್ತಂತ ಹೊರಟ ಹೊರಟ. ದಾರ್ಯಾಗ ಹೋಗ್ತಾ ಹೋಗ್ತಾ ಹಿಂದೆ ಮುಂದೆ ನೋಡ್ತಿದ್ದ, ಒಂದು ಧ್ವನಿ ಕೇಳಿಸ್ತು. ನಾ ನೋಡ್ತೀನಲ್ಲೋ ಅಂದ. ಯಾರೋ ಅಂದಂಗಾಯ್ತು. ನಾ ನೋಡ್ತೀನಿ, ನೀ ನನ್ನ ನೋಡಕತ್ತಿಲ್ಲ, ನಾನಿನ್ ನೋಡಕತ್ತೀನಿ. ನಾನು ನೋಡ್ತಾ ಇದ್ದೇನೆ, ನಿನಗೆ ನಾ ಕಾಣಿಸೋದಿಲ್ಲ, ನನಗೆ ನೀ ಮಾತ್ರ. ನೀ ಎಲ್ಲಿ ಆದರೇನು ನಾನು ಬೆನ್ನತ್ತೇ ಬರೋದು, ಕಾಣಿಸ್ತಾನೆ ಇರ್ತದೆ. ನೀ ಯಾರು ಅಂದ, ನೀ ಯಾರು ಅಂದ. ಅವಾಗ ಆ ವಾಣಿ ಹೇಳ್ತು, ಯಾರಿಂದ ದೂರ ಓಡಿ ಹೊಂಟಿದೆಯಲ್ಲ ಅವನೇ. ಯಾರಿಂದ ಬಹಳ ದೂರ ದೂರ ಹೋಗಿ ಆರಾಮಾಗಿ ಇರಬೇಕಂತ ಹೊರಟಿದೆಯಲ್ಲ ಅವನೇ ನಿನ್ನ ಬೆನ್ನತ್ತಿ ಬರೋದು. ಎಲ್ಲಿ ಹೋದ್ರೇನಾಯಿತು, ಮಂದಿ ನೋಡ್ಲಿಕ್ಕಿಲ್ಲ, ನನ್ನ ದೃಷ್ಟಿಯ ಹೊರಗೆ ಹೋಗ್ಲಿಕ್ಕೆ ಆಗ್ತದೇನೋ ನಿನಗೆ. ಯಾರೂ ನೋಡ್ಲಿಕ್ಕಿಲ್ಲ, ನಮ್ಮ ಒಳಗಿರುವಂಥ ಪ್ರಜ್ಞೆ ನೋಡೋದಿಲ್ಲ ಏನು, ಜ್ಞಾನ ನೋಡೋದಿಲ್ಲೇನು, ದೇವರು ನೋಡೋದಿಲ್ಲೇನು, ಎಲ್ಲ ನೋಡ್ಲಿಕ್ಕಿಲ್ಲ. ಬೆಳಕ ನೋಡೇ ನೋಡ್ತದೆ, ಬೆಳಕ ನೋಡೇ ನೋಡ್ತದೆ, ಅದು ಸಾಕ್ಷಿಯಾಗಿರ್ತದೆ. ದೇವ ಯಾವಾಗಲೂ ಸಾಕ್ಷಿಯಾಗಿರ್ತಾನ. ತದ್ದೂರೇ ತದ್ವಂತಿಕೆ ತಿಳಿತೋ ಸಮೀಪ, ತಿಳಿದಿದ್ರೆ ಬಹಳ ದೂರ, ಬಹಳ ದೂರ. ಇಷ್ಟು ಹೇಳ್ದ. ಆ ಬಳಿಕ ಮುಂದಿನ ಧ್ಯಾನ ಹೇಳ್ತಾನೆ. ತದಂತಿಕೆ ತದು ಸರ್ವಸ್ಯಾಸ್ಯ ಬಾಹ್ಯತಃ ತದಂತರಸ್ಯ ಸರ್ವಸ್ಯ. ಆ ಬಳಿಕ ಮುಂದಿನ ಒಂದು ಮಾತು ಹೇಳ್ತಾನೆ, ನೋಡು ಇದೊಂದು ಧ್ಯಾನ, ಇದನ್ನು ನೋಡು ಎಷ್ಟು ಚೆನ್ನಾಗಿದೆ. ಹೊರಗೆ ಕಣ್ಣು ತೆರೆದು ನೋಡು, ಅದೆಲ್ಲವೂ ದೇವರೇ.
ಕಣ್ಣ ಮುಚ್ಚಿ ಒಳಗೆ ನೋಡೋ, ಅಲ್ಲಿರೋದೆಲ್ಲವೂ ದೇವರು. ಏನು ಕಾಣಿಸ್ತದ ಅದೇ ದೇವರಂತ ಭಾವಿಸೋ, ಕಾಣೋ ಪ್ರಶ್ನೆ ಎಲ್ಲಿ ಬರ್ತದೆ? ಏನದ ಅದೇ ದೇವರು, ಏನದ ಅದೇ ದೇವರು. ದೇವರ ಬ್ಯಾರೆ ಅಲ್ಲ. ಇದೇನು ಜಗತ್ತು ಕಣ್ಣು ಮುಂದೆ ಕಾಣಿಸ್ತದ, ಇದು ದೇವರ ಅಲ್ಲ ಅಂತ ಭಾವಿಸಬೇಡ, ಇದು ದೇವರಂತ ಭಾವಿಸಿ ಬಿಡು. ದೇವರ ದರ್ಶನ ತತ್ಕ್ಷಣ ಆದೀತು ನಿನಗೆ. ಭಾವಿಸು ಹಾಗೆ ಎಲ್ಲವನ ಅಂತರಂಗ ಒಳಗೂ ಅದೇ ಅದ, ಹೊರಗೂ ಅದೇ ಅದ, ಒಳಗೂ ಅದೇ ಹೊರಗೂ ಅದೇ. ಈಗ ಸಾಗರದ ಅಲ್ಲ, ಸಾಗರದ ಒಳಗ ನೀವು ಹೊಕ್ರ ಒಳಗೆ ಹೋದ್ರೆ ಮ್ಯಾಲೂ ಅದ, ಕೆಳಗೂ ಅದ, ಸುತ್ತಮುತ್ತ ಅದ, ನಿಮ್ಮ ಒಳಗೂ ಅದ, ಎಲ್ಲ ಅದೇ. ಹುಡುಕ್ಯಾಡೋ ಪ್ರಶ್ನೆ ಇಲ್ಲ, ಎಲ್ಲದ ಅಂತ ಕೇಳೋ ಪ್ರಶ್ನೆ ಇಲ್ಲ. ಪ್ರತಿ ಕ್ಷಣ ನಾವು ಇರೋದೇ ಅದರೊಳಗೆ. ತದಂತರಸ್ಯ ಸರ್ವಸ್ಯ ತದು ಸರ್ವಸ್ಯಾಸ್ಯ ಬಾಹ್ಯತಃ. ಎಷ್ಟು ಛಲೋ ಮಾತು ಹೇಳ್ತ ಭಗವದ್ಗೀತೆಯೊಳಗೆ ಒಂದು ಸುಂದರ ಶ್ಲೋಕ ಗೊತ್ತಿರಬೇಕು ನಿಮಗೆ. ಬಹಳ ಚಂದ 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 ಶ್ಲೋಕ ಅಲ್ಲಿ. ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೇ ಗವಿ ಹಸ್ತಿನಿ ಶುನಿಚೈವ ಶ್ವಪಾಕೇ ಚ ಸರ್ವತ್ರ ಸಮದರ್ಶನಃ. ಯಾರಲ್ಲಿಲ್ಲ? ನಾವು ಶ್ರೇಷ್ಠ ಅಂತ ಹೇಳಿಕೊಳ್ಳುವಂಥವರಲ್ಲೂ ಅದೇ ಅದ, ನಾವು ಕನಿಷ್ಠ ಅಂತ ಹೇಳುವವರಲ್ಲಿಯೂ ಅದೇ ಅದೇ, ಸಣ್ಣವರಂತ ಭಾವಿಸುವವರಲ್ಲೂ ಅದೇ ಅದ, ದೊಡ್ಡವರಂತ ಭಾವಿಸುವವರಲ್ಲೂ ಅದೇ ಅದೇ. ದೇವರದು ಎಲ್ಲ ಅದೇ. ಜಗತ್ತೆಲ್ಲ ಅದರದ್ದೊಂದು ರೂಪ ಅಷ್ಟೇ. ಮಣ್ಣಿನಿಂದ ರಾಮನ್ನ ಮಾಡ್ತೇವಿ, ಕೃಷ್ಣನ ಮಾಡ್ತೇವಿ, ಹನುಮಂತನ ಮಾಡ್ತೇವಿ, ಶಿವನ ಮಾಡ್ತೇವಿ, ಪಾರ್ವತಿ ಮಾಡ್ತೇವಿ, ಗಣಪತಿ ಮಾಡ್ತೇವಿ, ಎಲ್ಲ ಬೇರೆ ಬೇರೆ ಹೆಸರು ಕೊಡ್ತೇವಿ, ಆರಾಧನಾ ಮಾಡ್ತೇವಿ, ಪ್ರಾರ್ಥನಾ ಮಾಡ್ತೇವಿ. ಆದರೆ ಮಣ್ಣಿನ ಕಡೆ ಯಾರೂ ನೋಡೇ ಇಲ್ಲ. ಎಲ್ಲ ಇರೋದು ಮಣ್ಣೇ. ಎಲ್ಲದ ಗಣಪತಿ, ಎಲ್ಲದ ಶಿವ, ಎಲ್ಲದ ವಿಷ್ಣು, ಎಲ್ಲದ ಏನದ? ಒಳಗಿರೋದೆಲ್ಲ ಅದೇ ಅದ, ಒಳಗಿರೋದೆಲ್ಲ ದೇವರೇ. ಸುಮ್ಮನೆ ಇವು ಆಕಾರಗಳು ಹೀಗೆ. ಹೇಗೆ ಮಣ್ಣ ಬೇರೆ ಬೇರೆ ರೂಪ ತಾಳ್ತದ್ರೂ ಸಹಿತ, ತಾಳಿದರೂ ಸಹಿತ ಮಣ್ಣ ಅಷ್ಟೇ ಇರೋದು, ಎಲ್ಲದ್ರಾಗೂ ಮಣ್ಣೆ. मातीच माती, सगळ्या मूर्तीमध्ये मातीच असते. मातीकडे आम्ही पाहिले तर काय दिसतं? एक रूप दिसतं, एकच दिसते.
रूपाकडे आम्ही पाहिले तर भिन्न भिन्न दिसत असतं. ಹಾಗೆ ಒಳಗೆ ಹೊಕ್ಕ ನೋಡಿದರೆ ಮಣ್ಣೇ ಮಣ್ಣು, ಜಗತ್ತಿನಾದ್ಯಂತ ಮಣ್ಣು, ಸುಮ್ಮನೆ ಇವೆಲ್ಲ ಮಣ್ಣಿನ ರೂಪಗಳು. ಹಾಗೆ ಎಲ್ಲವೂ ದೇವನ ರೂಪಗಳಿವೆಲ್ಲ, ದೇವನ ರೂಪಗಳು. ಆ ದೃಷ್ಟಿಯಿಂದ ನೋಡೋದು. ಅಲ್ಲಿ ಹೇಳ್ತಾರೆ ಅಕ್ಕ ಮಹಾದೇವಿ, ಗೊತ್ತಿರಬೇಕು ನಿಮಗೆ, ಬಹಳ ದೊಡ್ಡವಳು, ಬಹಳ ದೊಡ್ಡ ಜ್ಞಾನಿ. ಆಕೆ ಒಂದು ಸುಂದರ ಮಾತು ಹೇಳ್ತಾರೆ, ನಾನು ಕಾಣಬೇಕಂತೇನಿ ಚನ್ನಮಲ್ಲಿಕಾರ್ಜುನ ದೇವ, ನೀನು ಸರ್ವಭರಿತನಾಗಿ ಮುಖದೋರ. ಚನ್ನಮಲ್ಲಿಕಾರ್ಜುನ, ನೀನು ಹಿಂಗ ರೂಪ ಕೊಡ ತೋರಬೇಡ, ಈ ರೂಪದಲ್ಲೇ ಕಾಣಬೇಕಂತಲ್ಲ, ನಾನು ಎಲ್ಲಿ ಕಣ್ಣಾಡಿಸ್ತೇನೆ ಅಲ್ಲಿ ನೀನೇ ಕಾಣಬೇಕು, ಹಾಗಾಗು ಸರ್ವಭರಿತನಾಗಿ ಮುಖದೋರ. ಹಿಂಗ ಕಣ್ಣು ಬಿಟ್ಟರೆ ಗಿಡ ಕಂಡಿತು ಅಂದರೆ ಗಿಡದ ರೂಪದಲ್ಲಿ ನೀನು ಚನ್ನಮಲ್ಲಿಕಾರ್ಜುನ. ಎಷ್ಟು ಅದ್ಭುತ! ವನವೆಲ್ಲ ನೀವೇ, ವನದೊಳಗಣ ದೇವ ತರುವೆಲ್ಲ ನೀವೇ, ತರುವಿನೊಳಗಾಡುವ ಖಗ ಮೃಗಗಳೆಲ್ಲ ನೀವೇ, ಚನ್ನಮಲ್ಲಿಕಾರ್ಜುನ ದೇವ ಸರ್ವಭರಿತನಾಗಿ ಮುಖದೋರ. ನೀನು ಯಾವುದರೇ ಮುಖ ತೋರಿಸಬೇಡ, ಎಲ್ಲದರ ರೂಪದಲ್ಲಿ ನೀನು ನನಗೆ ಕಾಣಬೇಕು ನೋಡು. ಕಣ್ಣು ಬಿಟ್ಟರೆ, ಕಣ್ಣು ಮುಚ್ಚಿದರೆ ಕಾಣೋದೆಲ್ಲ ನೀನೇ ಇರಬೇಕು. ಹಂಗ ಧ್ಯಾನ ಇದೆ, ಇದು ಧ್ಯಾನ. ಸುಮ್ಮನೆ ನೀವು ಮನ್ಯಾಗ ಹೋಗಿ ಹಿಂಗೆ ಕುಂತು ಧ್ಯಾನ ಮಾಡೋಕ್ಕೆ ಶುರು ಮಾಡಿದರೆ ಕಣ್ಣು ತೆರೆದ್ರೆ ಏನು ಕಾಣಿಸ್ತದ ಅದು ದೇವರು. ಕಣ್ಣು ಮುಚ್ಚಿದಾಗ ಏನು ಕಾಣಿಸ್ತದೆ ಅದು ದೇವರೇ, ಅದು ದೇವರೇ. ಎಷ್ಟು ಅದ್ಭುತದೆ. ಸುಮ್ಮನೆ ನೋಡಿ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ನೀವು ಯಾರೇ ಇರಲಿ, ಸುಮ್ಮನೆ ಹಿಂಗೆ ಬಿಟ್ಟರೆ ಅವರಂತ ತಿಳ್ಕೊಬಾರ್ದು. ದೇವನ ರೂಪಗಳು ಹಿಂಗೆ ವ್ಯಕ್ತ ಆಗ್ತಾ ಇದ್ದಾವ. ನಮಗೆ ಕಾಣಬೇಕಂತ ದೇವರಿಯ ರೂಪ ತಾಳ್ಯಾನ ಅಂತೂ ಒಂದು ಕ್ಷಣ ಭಾವಿಸಿಕೊಂಡಿರೋದು. ಮನಸ್ಸೆಷ್ಟು ಸ್ವಚ್ಛ ಆಗ್ತದೆ.